Um, one thing is, when you say ದಾದಾ ಯಾರು, ದಾದಾ ಯಾರು, ದಾದಾ ಅಂದ ತಕ್ಷಣ ನಾವು Vishnuvardhan ಗೆ ಹೋಗ್ತೀವಿ ಒಂದು, but it's slowly shifting to Sudeep. It's gradually shifted to Sudeep. Do you like this to be called Dada?
ನನ್ನ ತಂದೆ ತಾಯಿ ಇರೋ ಹೆಸರಿಟ್ಟು Sudeep ಅನ್ನೋದನ್ನೇ ಬಿಟ್ಬಿಟ್ಟು ಹುಚ್ಚಾಗಿ ಹೋಗ್ಬಿಟ್ಟಿದ್ದೀನಿ. ಅಲ್ಲಿಂದ ಕಿಚ್ಚ ಆಯಿತು. And nothing is mine. All the terms are coming from my surrounding and the people who like me and love me. So I will not react to any names. I will just react to the intention behind the name. So ಅವ್ರ ದಾದಾ ಅಂದಿದ್ದು ಇನ್ನೊಂದಿದ್ದು ಇವ್ರು ಕರ್ಕೊಂಬಂದಿದ್ದು. ಬಟ್ ಒಂದಂತೂ ಸತ್ಯ, ನೀವು ನನಗೆ ಪರ್ಸ್ನಲ್ ಆಗಿ ಕೇಳೋಕಾದ್ರೆ ನಮಗೆ ದಾದಾ ಯಾವತ್ತಿದ್ರು ವಿಷ್ಣು ಸರ್. ನಾವು ಆ ಪೊಸಿಷನಿಗೆ ಹೋಗೋಕ್ಕೂ ಆಗಲ್ಲ, ಹೋಗೋಕ್ಕೆ ಆಸೆನೂ ಪಡಲ್ಲ. ಇಲ್ಲಿ ಕೆಲವ್ರು ಕರೀತಾರೆ, ಇವ್ರು ಕರೀತಾರೆ, ಅದು ಹಾಕೊಂಡಿದ್ದಾರೆ, ಅದಾದ್ಮೇಲೆ ಕರೆದು ಬೇರೆ ಕಡೆ ಹೋಗಿದ್ದಾರೆ ಅವರು. So it is got nothing to do with it. And but somewhere don't you think ಮನೆಯಲ್ಲಿ ತಂದೆ ಅನ್ನೋರು ಅನ್ನೋರು ತುಂಬ ದೊಡ್ಡ ಅಚೀವ್ ಮಾಡಿ ಕೂತಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಮನೆಗೆ ಬಂದಾಗ ನೀವು ನಿಮ್ಮ ತಂದೆ ಥರನೇ ಹೆಸರು ಮಾಡ್ತಾ ಇದ್ದಾರೆ ಬಿಡ್ರಿ ಅಂತ ಖುಷಿ ಆಗಲ್ವಾ? ಹಾಗೆ ಯಾರೋ ಒಬ್ಬರು ಬಂದ್ಬಿಟ್ಟು ಇಲ್ಲಿ ನಮಗೂ ಒಂದು ಸ್ವಲ್ಪ ಹಂಗೆ ಕರೆದಾಗ ತಗೊಳಪ್ಪ, ಓಕೆ ನಮಗೂ ಅಲ್ಲಿ ಅವ್ರ ಆಶೀರ್ವಾದದಲ್ಲಿ ಇಟ್ಟಿದ್ದೀರಾ ಅಂತ ಬರುತ್ತೆ ಅಷ್ಟೇ, ಅಲ್ಲಿ ಮುಗಿದೋಗುತ್ತೆ. ಅಪ್ಪ ಅಪ್ಪನೇ, ಮಗ ಮಗನೇ.
ನನಗೆ ತ್ರೀ ಕ್ವೆಶನ್ಸ್ ಇದೆ. I just ask, don't mind, okay? I have I got it prepared.
With you nobody minds.
<laughs> ಇನ್ನೊಂದು ಅದೇ ಆ, ಇದು ಕಂಟಿನ್ಯೂಷನಲ್ಲೇ, when you said about Cheran's subject will not align ಅಂತ, somewhere the little glimpse gave us that you are clinging on to the khaki uniform for a long time. You enjoy.
ಇಲ್ಲೆಲ್ಲಾದ್ರೂ ಕಾಕಿ ಕಾಣಿಸ್ತಾ?
No, or the investigative role ಅಂತ ಅನ್ಸ್ಬೋದಾ?
ಇಲ್ಲಿ ಇನ್ವೆಸ್ಟಿಗೇಷನ್ ಕಾಣಿಸ್ತಾ?
I felt so, sir.
How? ಯಾರೋ ನಾಲ್ಕು ಜನ ಮೆಟ್ಲ್ ಮೇಲೆ ಬಂದರು, ಒಬ್ರಿಗೆ ಹೊಡೆದೇ ಶೂಟ್ ಮಾಡಿದೆ. ಇನ್ವೆಸ್ಟಿಗೇಷನ್ ಅಂದ್ರೆ ಅವ್ರು ನಿಲ್ಲಿಸಿ ಬಾ, ಯಾಕೆ ಬಂದೆ, ಏನು ನಿನ್ನ ಕೈಯಲ್ಲಿದೆ, ಓಪನ್ ಮಾಡಿ ತೋರಿಸು, ಅಲ್ಲಿ ಎಲ್ಲಿದೆ, ಬಂದ ಬಿಟ್ಟ ಹೋದ. ಇದು ಶಾರದಾ ನಿಮ್ಮ ಕ್ಯೂರಿಯಾಸಿಟಿ ಅಷ್ಟೇ. ಏನಾಗುತ್ತೆ, ನೀವು ತೋರ್ಸೋದಕ್ಕಿಂತ ಜಾಸ್ತಿ ನೋಡೋಕೆ ಹೋಗ್ತೀರಲ್ವ, ಅದು ಕಾಣಿಸುತ್ತೆ. ನೀವು ಹೇಳಿರೋದಕ್ಕೆ ಒಪ್ತೀನಿ. ನಿಮ್ಮ ಕ್ವಶನ್ ಇಂಟೆಲಿಜೆಂಟ್ ಆಗಿದ್ರೆ ಉತ್ತರ ಕೊಡ್ಬೋದು. This is very curious. ಅಲ್ಲಿ ಇನ್ವೆಸ್ಟಿಗೇಷನ್ ಕಾಣಿಸ್ಲಿಲ್ಲ, ಕಾಕಿನೂ ಕಾಣಿಸ್ಲಿಲ್ಲ, ಎಲ್ಲ ಬಿಟ್ಟಾಕಿ ನಾನೇ ಕಾಣಿಸ್ಲಿಲ್ಲ ಒಂದು ಮುಖ ಬಿಟ್ರೆ. So tell me what made you think like that.
The whole setup, whatever the caricatures, somewhere there are familiarities, though max.
No no no, there is no station. ನಿಮಗೆ ಯಾಕೆ ಹಂಗೆ ಅನ್ನಿಸ್? Okay, ನಿಮಗೆ ಯಾಕೆ ಅನಿಸ್ಲಿಲ್ಲ ಸರ್? ನೀವೇನಾದ್ರು ಲೈಟ್ ಲೈಟ್ ಹೌಸಲ್ಲಿ ಲೈಟ್ ಬಾಯ್ ಕೀಪರ, ಲೈಟ್ ಹೌಸ್ನ ಅವರು ಪರ್ಚೇಸ್ ಮಾಡಕ್ಕೆ ಬಂದಿದ್ದಾರೆ, ಒಬ್ರಿಗೆ ಹೊಡೆದೆ, ಆ ಥರ ಯಾಕೆ ಅನ್ನಿಸ್ಲಿಲ್ಲ?
No, for the status, star status you have, I think you have, you can do The roles.
It is just it is Just the past film and everything. See, that's all I'm telling you.
Okay.
And uh, ಕಾಕಿ ಅಂತ ನೀವೇನು ಹೇಳಿದಿರಿ, I totally accept. ಮ್ಯಾಕ್ಸಲ್ಲಿ ಕಾಕಿನೇ ಇಲ್ವಲ್ಲ,
Investigative roles, some- somewhere you, uh, not, it's not that you have to wear a uniform or something, but you love the roles, you love such roles.
metaphoric. So that's what I'm saying. I love roles, I love cinema.
You love action.
Hundred, you don't like action? I mean,
I love, but uh, you are better off. I still, I always tell you, you were, fu- you were in future when you did Eega, but you are getting back to action. Not that it is easy for you, but people want it. But uh, do you think we are going back again with such subjects?
no, sir, Sharda, Sharda, I'm exactly doing what I want to do.
Okay.
And I am doing what public wants me to do. Next, she wants to see me with a heroine, I'll have three. It's, it's okay. I need to deliver what audience want. Correct? I need to give what ಜನಕ್ಕೆ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅದನ್ನು ಕೊಡೋದೇ ನನ್ನ ಕರ್ತವ್ಯ. ಈಗ ಎಲ್ಲ ಬಿಟ್ಟಾಕಿ, ನಾವೆಲ್ಲ ಕೂತಿರ್ಬೇಕಾದ್ರೆ ಒಂದೇನೋ ಯಾರಾದ್ರು ಉತ್ತರ ಕೊಟ್ಟರು ಅಂದ್ಕೊಳ್ಳಿ, ಅವತ್ತು ನೀವು ನಿಮಗೆ ಅನ್ಸಿರ್ಬೋದು, ಹೇಳೋದು ಹೇಳಿದ್ರು ಸ್ವಲ್ಪ ಪ್ರೀತಿಯಿಂದ ಹೇಳ್ಬೋದಿತ್ತಲ್ವಾ, ಹೇಳೋದು ಹೇಳಿದ್ರು ಸ್ವಲ್ಪ ಹಿಂಗೆ ಮಾಡ್ಬೋದಿತ್ತಲ್ವಾ. Again, don't you think that ನಿಮ್ಮ ಅಡ್ವೈಸ್ನ ಕನ್ಸಿಡರ್ ಮಾಡಿ probably the next time that person is speaking is a little more humble or whatever it is, right? ಹಾಗೇನೆ ನಾವು ಒಬ್ಬ ಕಲಾವಿದನಾಗಿ ಒಂದು ಮಾರ್ಕೆಟ್ ಅಂತ ಸೆಟ್ ಮಾಡಿದಾಗ I need to understand what is that the market expects from me, what is that that makes them happy, and I need to deliver that. ಹಾಗಂತ ಒಂದೇ formula khaki, no no we can also do characters of many ways, but ಇವ್ರೇನು ಬರೀತಾರೆ, ಇವ್ರೇನು ತಲೆಯಲ್ಲಿ ಇಟ್ಕೊಂಡು ಬರ್ದಿರ ಅಂತ ನೋಡಕ್ಕೆ ಹೋದಾಗ ಅದಕ್ಕೆ ಸ್ಪಂದಿಸೋದು ನನ್ನ ಮೊದಲನೇ ಕರ್ತವ್ಯ. ಅದರಲ್ಲಿ ಖುಷಿ ಆಗಿದೆ ಅಂದಮೇಲೆ I am doing exactly what I want to do and I am doing what exactly the public wants me to do.
Okay. Um, this was a thought when it came to me. ಅಂದರೆ ನೀವು ಹೇಳಿದ್ರಿ, you have Kannada technicians, probably some Kannada actors part of the script directed to be directed by Vijay Karthikeyan. But how will, since ನೀವೆಲ್ಲ ಚೆನ್ನೈಲೇ ಮಾಡಬೇಕು ಅಂತಿದ್ದೀರಲ್ಲ, how will this benefit the Kannada workers here? Will you take them to Chennai?
ಒಂದು ನಿಮಿಷ. ಈಗ ಮೊದಲನೇ ಪತ್ರಿಕಾಗೋಷ್ಠಿ ಶಾಂಗ್ರಿಲಾ ಹೋಟ್ಲಲ್ಲಿ ನಡೀತು ಅಂದ ತಕ್ಷಣ ಎಲ್ಲದೂ ಇಲ್ಲೇ ನಡಿಬೇಕು ಅಂತ ಇಲ್ವೇ? ಈಗ ಚೆನ್ನೈಲಿ ಶೂಟಿಂಗ್ ಪ್ರಾರಂಭ ಆಗ್ತಾ ಇದ್ದಂದ ಮಾತ್ರಕ್ಕೆ ಇಲ್ಲಿ ಶೂಟಿಂಗ್ ಚೆನ್ನೈಲಿ ಅಂತ ಯಾರು ಹೇಳಿದ್ರು?
No, I'm just asking since it was in Chennai.
ಆ ನೀವೇನು ಗೊತ್ತಾ, ನಿಮ್ಮ ತಲೆಯಲ್ಲಿ ಓಡೋದನ್ನೆಲ್ಲ ನಾವು ಮಾಡ್ತಾ ಇದೀವಿ ಅನ್ಕೊಳ್ಳೋದು ತಪ್ಪಲ್ವ ಶಾರದ್ರೆ?
Yeah. Sir, ನೀವು ಹೇಳಿದ ಮೇಲೆ ನನ್ನ ಥಿಂಕ್ ಮಾಡಿ ಸರ್, because actually ಎಷ್ಟೊಂದು ಜನ ಒಂದು ಸ್ಟಾರ್ ಫಿಲಮ್ ಸ್ಟಾರ್ಟ್ ಮಾಡಬೇಕು ಅಂದ ತಕ್ಷಣ ಕನ್ನಡ ವರ್ಕರ್ಸ್ಗೆ ಕೆಲಸ ಸಿಗುತ್ತೆ ಅಂತ ಸ್ಟಾರ್ ಕಾಯ್ತಾ ಇರ್ತಾರೆ. ಅದಕ್ಕೆ ನಾನು ಕೇಳಿದ್ದು, since it is based, the shooting is gonna happen in Chennai ಅಂತ ಹೇಳಿದ್ದಕ್ಕೆ ನಾನು ಕೇಳಿದ್ದು.
ಚೆನ್ನೈಯಿಂದ ಸ್ಟಾರ್ಟ್ ಆಗುತ್ತೆ. ಆದರೂ ಸ್ವಲ್ಪ ಜಸ್ಟ್ ಸೊ you ನಾವು Max cinema almost eighty percent of the cinema ನಡೆದಿದ್ದು ಮಹಾಬಲಿಪುರಂ. ಏಯ್ಟಿ ಪರ್ಸೆಂಟ್ ವರ್ಕರ್ಸ್ ಇದ್ದಿದ್ದು ಕನ್ನಡದವರು. ಚಪ್ಪಾಳೆ ನೋಡಿದಿಲ್ಲ. ಕನ್ನಡ ನಾವು ಯಾವತ್ತು ಬಿಟ್ಟು ಆ ಕಡೆ ಹೋಗಿಲ್ಲ ಶಾರದಾ ಅವರೇ. ಆ್ಯಂಡ್ ಸೆಕೆಂಡ್ ಏನಾಗುತ್ತೆ, ಸಮ್ಟೈಮ್ಸ್ ಎಲ್ಲ ಕಡೆ ವರ್ಕರ್ಸು ಹಾಕೋಬೇಕಾಗತ್ತೆ. ಓಕೆ, ಅಲ್ಟಿಮೇಟ್ಲಿ ಒಂದು ಸತ್ಯಜ್ಯೋತಿ ಅನ್ನೋ ತಮಿಳ್ ಬ್ಯಾನರ್ ಬಂದು ಕನ್ನಡ ಚಿತ್ರ ಮಾಡ್ತಾ ಇದ್ದಾರೆ ಅಂದಾಗ ಅಲ್ಲೇನೆ ಅರ್ಥ ಮಾಡ್ಕೊಬೇಕು, ನಾವು ಕನ್ನಡ ಪ್ರೇಕ್ಷಕರಿಗೆ ಸಿನಿಮಾ ಕೊಡುವಾಗ ಪ್ರತಿಯೊಂದು ದುಡಿಮೆ, ಪ್ರತಿಯೊಂದು ಇವಾಗ ಎಕ್ಸಿಕ್ಯೂಟರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು, ಎಲ್ಲ ತಮಿಳ್ ಕನ್ನಡಕ್ಕೆ ಬರುತ್ತೆ ಹೊರತು ಇನ್ನೆಲ್ಲೂ ಹೋಗಲ್ಲ, ಕರೆಕ್ಟ್? ಹಾಗೆ ಸತ್ಯಜ್ಯೋತಿ ಬ್ಯಾನರ್ ಅಂತ ಬಂದಾಗ ಇವರೊಂದು ತಮಿಳ್ ಸಂಸ್ಥೆ ಆದಾಗ ಇವ್ರ ಕಡೆಯವ್ರನ್ನೂ ನೋಡ್ಕೊಬೇಕು ತಾನೆ. ಒಬ್ಬ ಕನ್ನಡ ಹೀರೋನ ಇಟ್ಕೊಂಡು ಸಿನಿಮಾ ಮಾಡೋ ಮಾತ್ರಕ್ಕೆ ಪ್ರತಿನೂ ನಾವು ಹೇಳ್ದಂಗೆ ಆಗ್ಬೇಕನ್ನೋದು ತಪ್ಪು. ಅವ್ರನ್ನ ಕಾಪಾಡಿರೋದು ಅವ್ರ ಭಾಷೆ, ನಮ್ಮನ್ನು ಕಾಪಾಡಿರೋದು ನಮ್ಮ ಭಾಷೆ. ಅವ್ರವ್ರ ಭಾಷೆಗೋಸ್ಕರ ಏನು ಮಾಡಬೇಕೋ ಮಾಡಲೇಬೇಕು, ನಾವು ನಮ್ಮ ಭಾಷೆಗೋಸ್ಕರ ಏನು ಮಾಡಬೇಕೋ ಮಾಡಲೇಬೇಕು. ಒಂದಂತೂ ಸತ್ಯಮ್ಮ, ಸೆಟ್ಟಲ್ಲಿ ಬರೀ ತಮಿಳ್ನವರು ಇರಲ್ಲ, ಸೆಟ್ಟಲ್ಲಿ ಬರೀ ಕನ್ನಡದವರು ಇರಲ್ಲ. ಇವೆರಡು ಹೊರತುಪಡಿಸಿ ಬರೋ ಮಾಸ್ಟರ್ ತೆಲುಗಲ್ಲೂ ಮಾತಾಡ್ಬೋದು, ಅದು ಗೊತ್ತಿಲ್ಲ. ಬಟ್ the thought that ನಾವೇನೇ ಮಾಡಿದ್ರು ಕನ್ನಡಕ್ಕೆ ಮಾಡ್ತೀವಿ ಅನ್ನೋದು ಒಳ್ಳೇದೇ ಇರ್ಬೋದು. ಬಟ್ ಅದನ್ನು ಮಾತಾಡ್ತಾ ಮಾತಾಡ್ತಾ ಕನ್ನಡದ ಜನಕ್ಕೆ ನಾವು ಯಾವತ್ತೂ ಒಂದು ಸ್ವಾರ್ಥಿಗಳಾಗಿ ಕಾಣಿಸ್ಕೊಂಡಿಲ್ಲ, ಕಾಣಿಸ್ಕೊಳ್ಳೂ ಕೂಡುದು.